ವಿರುದ್ಧವಾದ ಒಂದು ಕೆಲಸವನ್ನು ಇವತ್ತು ಎಲ್ಲ ಮಾಡ್ತಾ ಬರ್ತಾ ಇದೆ ಕರ್ನಾಟಕದ ಒಂದು ಹಿಸ್ಟ್ರಿಲಿ ಇವತ್ತು ಒಂದು ಕಪ್ಪಿ ಒಂದು ಕಪ್ಪು ತುಂಬಿದ ದಿನ ಅಂತ ಹೇಳ್ಬೋದು ರಾಜಭವನವನ್ನು ಇವತ್ತು ಕೇಸರಿ ಭವನ ಮಾಡಕ್ ಹೋಗಿದ್ದಾರೆ ಬಿಜೆಪಿ ಅವರಲ್ಲಿ ಇವತ್ತು ನೀವೆಲ್ಲ ರಾಜ್ ಭವನ ನ್ಯೂಟ್ರಲ್ ಆಗಿ ಜನರ ಹಿತಕ್ಕಾಗಿ ಒಂದು ಕೆಲಸಗಳನ್ನ ಮಾಡ್ಕೊಂಡ್ ಬರ್ಬೇಕಾಯ್ತು ಆದ್ರೆ ಯಾವುದೋ ಒಂದು ಖಾಸಗಿ ಒಂದು ಕಂಪ್ಲೇಂಟ್ ನ ಮುಖಾಂತರ ಈ ಒಂದು ರಾಜಕಾರಣ ಮಾಡ್ಕೊಂಡು ಬರ್ತಾ ಇದ್ದಾರೆ ಬಿಜೆಪಿ ರವರು ಆದ್ರೆ ಮರಿಬಡಿ ಮುಂಬರುವ ದಿನಗಳಲ್ಲಿ ಶನಿವಾರ ಭಾನುವಾರ ಇವತ್ತು ಸೋಮವಾರ ಚಿತ್ರಾಪುರಲ್ಲಿ ರಾಜ್ಯಾದ್ಯಂತ ನಮ್ಮ ಸಿದ್ದರಾಮಯ್ಯ ಸಾಹೇಬರ ಒಂದು ಬೆನ್ನಿಗೆ ಪ್ರತಿ ಹಿರಿಯ ನಾಯಕರು ಪ್ರತಿ ಕಿರಿಯ ನಾಯಕರು ಪ್ರತಿ ಯುವಕರು ಯುವತಿಯರು ನಮ್ಮ ಸಿದ್ದರಾಮಯ್ಯ ಸಾಹೇಬರ ಬೆನ್ನಿ ನಿಂತಿದ್ದಾರೆ ಅವರ ಬೆನ್ನಿ ನಿಂತೇ ನಿಂತಿರ್ತಾರೆ ಈ ಒಂದೇ ಒಂದೇ ಸರ್ಕಾರದಲ್ಲ ಹಿಂದಿನ ಸರ್ಕಾರದಲ್ಲೂ ನಮ್ಮ ಸಿದ್ದರಾಮಯ್ಯ ನಾಯಕರ ನೇತೃತ್ವದಲ್ಲಿ ಕೋಟ್ಯಾಂತರ ಸರ್ವಕ್ಕೆ ಒಳ್ಳೆ ಬೆನಿಫಿಟ್ ಸಿಗ್ತಾ ಇರೋದು ಬಿಜೆಪಿ ಅವರಿಗೆ ಕಾಣ್ ಆಗ್ತಾ ಇಲ್ಲ ಅದಕ್ಕೆ ಯಾವುದೇ ಒಂದು ಚಿಕ್ಕ ವಿಷಯ ನಮ್ಮೆಲ್ಲ ಶಾಸಕರು ಪ್ರತಿನಿಧಿಗಳು ನಮ್ಮ ಸುಧಾಕರ್ ಮುಂದೆ ಮಾತಾಡ್ತಾರೆ ಅದಕ್ಕೆ ಬಹಳ ಹೆಚ್ಚು ಸಮಯ ಇಟ್ಕೊಳ್ಳಲ್ಲ ಅದಕ್ಕೆ ಇವತ್ತೆಲ್ಲ ಇವತ್ತು ರಾಜ್ ಭವನವನ್ನು ಕೇಸರಿ ಭವನ ಮಾಡಕ್ ಹೋಗ್ತಾರೆ ನಿಮ್ಮ ಡಿ ಸಿ ಆಫೀಸ್ ನೀವು ಯಾವ್ದನ್ನು ಕೇಸರಿ ಪ್ರಜಾ ತರಬಾರ್ದು ಅಂತ ನೀವೆಲ್ಲ ಇದನ್ನ ನೋಡ್ಕೋಬೇಕಾಗಿದೆ ಯಾಕಂದ್ರೆ ಪ್ರತಿ ಒಂದು ಜಾಗೃತರು ಅಮಿತ್ ಶಾ ಮೋದಿರವ್ರು ನೀವೆಲ್ಲ ನೋಡಿರ್ತೀರಿ ಡೆಲ್ಲಿ ಮುಖ್ಯಮಂತ್ರಿನ ಉತ್ತರಾಖಂಡ್ ಮುಖ್ಯಮಂತ್ರಿನ ನಮ್ಮ ವೆಸ್ಟ್ ಬೆಂಗಾಲ್ನ ಎಲ್ಲಾ ಮುಖ್ಯಮಂತ್ರಿಗಳಿಗೆ ಇದೇ ರೀತಿ ತೊಂದರೆ ಕಳ್ಕೊಂಡ್ ಬರ್ತಾ ಇದ್ದಾರೆ ಎಲ್ಲಿ ಬಿಜೆಪಿ ಸರ್ಕಾರ ಇಲ್ಲ ಆ ಮುಖ್ಯಮಂತ್ರಿ ತೊಂದರೆ ಕೊಡಿ ಆ ಸರ್ಕಾರನ ಬೀಳಿಸಿ ಸಾವಿರಾರು ಕೋಟಿ ತನ್ನಿ ಆ ಸರ್ಕಾರ ಉಳಿಯಲಿ ಇದೇ ಬಿಜೆಪಿ ಮಾಡ್ತಾ ಇರೋದು ಯಾವುದೇ ಜಾಗದಲ್ಲಿ ಯಾವುದೇ ರಾಜ್ಯದಲ್ಲಿ ನಿಜವಾದ ಬೆಳವಣಿಗೆ ಆಗ್ತಾ ಇಲ್ಲ ಅದನ್ನ ಮುಚ್ಚೋದಕ್ಕೆ ಕರ್ನಾಟಕ ರಾಜ್ಯದ ಅತಿ ಹೆಚ್ಚಿನ ಒಂದು ಡೆವಲಪ್ಮೆಂಟ್ ಮಾಡಿರುವಂತ ನಮ್ಮ ಸಿದ್ದರಾಮಯ್ಯ ಸಾಹೇಬರ ಮೇಲೆ ಇವತ್ತು ಒಂದು ಕಪ್ಪು ಕಳಂಕ ಕ್ರೈ ಮಾಡ್ತಾ ಇದ್ದಾರೆ ನಮ್ಮ ಕರ್ನಾಟಕದ ಎಲ್ಲ ನಮ್ಮ ಮಾಧ್ಯಮ ಮಿತ್ರರು ಇವತ್ತಿದ್ದಾರೆ ಇಲ್ಲಿ ನೀವೇ ನೋಡ್ಬೇಕು ನೀವೇ ಹೇಳ್ಬೇಕು ಎಲ್ಲ ನಮ್ಮ ಯುವಕರು ಇದಾರೆ ಇಲ್ಲಿ ನೀವ್ ನೋಡಿ ನೀವೇ ಜಡ್ ಮಾಡಬೇಕು ಬಿಜೆಪಿ ರವರು ಬಿಜೆಪಿ ಸರ್ಕಾರ ಇದ್ದಾಗ ಮೂರು ನಾಲ್ಕು ಮುಖ್ಯಮಂತ್ರಿಗಳು ಬರ್ತಾರೆ ಎಲ್ಲಾ ಮುಖ್ಯಮಂತ್ರಿಗಳು ಬಂದು ದೊಡ್ಡ ಮಾಡ್ಕೊಂಡು ಹೋಗ್ತಾರೆ ಆದ್ರೆ ಕಾಂಗ್ರೆಸ್ ಸರ್ಕಾರ ಜನಪರ ಮಾಡುವಂತ ಕೆಲಸ ಸಿದ್ದರಾಮಯ್ಯ ಸಾಹೇಬ್ರ ಒಂದು ಎಲ್ಲಾ ನಮ್ಮ ಪ್ರಣಾಳಿಕೆಗಳು ಡಿ ಕೆ ಶಿವಕುಮಾರ್ ಸಾಹೇಬ್ರ ಎಲ್ಲಾ ಪ್ರಣಾಳಿಕೆಗಳು ಜನಪರ ಮಾಡುವಂತ ಪ್ರಾಣಿಗೆ ಕೊಡ್ತಾನೆ ನಾವು ಕಾಂಗ್ರೆಸ್ ಪಕ್ಷ ಬಹಳ ಸಮಯ ಎತ್ಕೊಂಡಿರ ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಈ ಹೋ ಈ ಹೋರಾಟ ನಡೀತದೆ ನಮ್ಮ ಸಿದ್ದರಾಮಯ್ಯ ಸಾಹಬರ ಬೆನ್ನಿಗೆ ಕರ್ನಾಟಕ ರಾಜ್ಯ ನಿಂತಿದೆ ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೀನಿ